Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ತುಂಬ ದಿನದ ಹಿಂದೆ ಲಾಗು, ಮಹಾಲಯ ಅಮಾವಾಸ್ಯೆ ಲಾಗ್ನ ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. ಯಾರು ಏನು ಅಂದ್ಕೋಬೇಡಿ. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ನೋಡ್ಕೊಂಡು ಬರೋಣ. ಗಾಯ್ಸ್, ಇವತ್ತು ನಮ್ಮ ಮನೇಲಿ ಮಹಾಲಯ ಅಮಾವಾಸ್ಯೆಯ ಪೂಜೆ ಮಾಡ್ತಾ ಇದ್ದೀವಿ. ಏನಂತಾರೆ ಇದಕ್ಕೆ? ಮಹಾಲಯ ಅಮಾವಾಸ್ಯೆ. ಸೊ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಆಗಬೇಕು ನೋಡಿ, ಇವರೇ
ಅಮ್ಮ ಹಾಕ್ಬೇಕು.
ಮಾಡೋ ಅಂದರು.
ಪಾಪು.
ಏನೇನು ಮಾಡ್ತಾ ಇದ್ದೀರಾ ಇವತ್ತು ಊಟ?
ಊಟ ಚಿಕನು, ಮಟನು,
Oh my God!
ಬೋಟಿ ಗೊಜ್ಜು, ಆಮೇಲೆ ಚಕ್ಲಿ, ಕಜ್ಜಾಯ.
ನೆಕ್ಸ್ಟ್ ವರ್ಷ ಸೊಸೆ ಬರ್ತಾಳೆ, ಅವಾಗ ಮಾಡೋದು. ಏನಿಲ್ಲ, ಚಿಕ್ಕ ಅಳಿಯ ಬರ್ತಾರೆ ಅಂತ ಮಾಡ್ತೀನಿ ನೆಕ್ಸ್ಟ್ ವರ್ಷ. ಏಕೆ ದೊಡ್ಡ ಅಳಿಯ ಸಿಕ್ಕಲ್ವಾ?
ಹಾ,
ದೊಡ್ಡ ಸೇರಿಸಿ ಮಾಡ್ತೀನಿ ನೆಕ್ಸ್ಟ್.
ಹೋಗಿ ಒಬ್ರಿಗೆ ಮಾಡ್ಬೇಕಾಯ್ತದ ಅಂದ್ಬಿಟ್ಟು ಮಾಡ್ಲಿಲ್ಲ.
ಚಿಕ್ಕ ಅಳಿಯನೂ ಬರ್ತಾರೆ, ಬೀಗರು ಕೊಡ್ಬೇಕಲ್ಲ.
ಸೊ ಇನ್ನೂ ಏನು ಮಾಡಿಲ್ಲ ಇವರು ಇವಾಗ. ಅಯ್ಯಯ್ಯೋ ಸೌಮ್ಯ.
No comments.
Mutton chicken ನಿನ್ನೆ ಇವತ್ತು ಗಾಂಧಿ ಜಯಂತಿ ಇರೋದ್ರಿಂದ ಯಾವುದೂ ಸಿಗಲ್ಲ ಅಂತ ನಿನ್ನೆನೇ ತರಿಸಿಟ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಕಾಳು ಮದುವೆ ಆದವ್ರ ಕತೆ. ನೋಡಿ ಹೆಂಗೆ ಮಾಡಿಟ್ಟಿದ್ದಾಳೆ.
ತಂಗಿ ಮದ್ವೆ ಅತ್ತೆ ಮಾವನ ಕಂಪ್ಲೇಂಟ್ಗಳು ಕೇಳಿ ಕೇಳಿ ಸಾಕಾಗುತ್ತೆ.
ಸೊ ಏನೇನೆಲ್ಲ ಮಾಡ್ತೀವಿ ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತೀನಿ, ಹಾಗೆ ನೋಡ್ತೀರಿ, ಯಾರು ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫ್ರೂಟ್ಸು, ಹೂವು ಎಲ್ಲ ತಂದಿದ್ದಾರೆ. ನಾನು ಗ್ಯಾಪಲ್ಲಿ ಒಂದು ರೀಲ್ಸ್ ಮಾಡೋಣ ಅಂತ ರೆಡಿ ಆಗ್ತಾ ಇದ್ದೀನಿ.
ಆ ಕಂಟ್ರಿಯಾಗು ನಾನೇ ಅವನಿ, ಆ ಕಂಟ್ರಿಯಾಗು ನಾನು ಓ.
ನಮ್ಮಮ್ಮ ಅವರ ಸ್ಪೆಷಲ್ ಇವತ್ತು ನಮ್ಮಮ್ಮ ಅಡುಗೆ ಮಾಡ್ತಿದ್ದಾರೆ. ನಮ್ಮ ಮಂಡ್ಯ ಸ್ಟೈಲು ಅಡುಗೆ ಹೇಗೆ ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀವಿ ಫ್ರೆಂಡ್ಸ್. ನೀನೇ ತಾನೇ ಎಲ್ಲ ಅಡುಗೆ ಮಾಡ್ತಾ ಇರೋದು?
ಇವಾಗ ವಡೆ ಒಂದು ಮಾಡಿದ್ದಾರೆ. ಆಲ್ರೆಡಿ 5 o'clock ಆಗಿದೆ. ಇವಾಗ ನಮ್ಮ ಸಿಸ್ಟರ್ ಮಟನ್ ಸಾಂಬಾರು ಮಾಡ್ತಾ ಇದ್ದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೀವು ಮಾಡೋದು ಅಡುಗೆ
8 ಗಂಟೆ ಆಗುತ್ತೆ.
ಇವನೇ ನನ್ನ ತಮ್ಮ.
ಹಾಕಿದ್ಲಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ.
ಹೆಸರೇನು?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ತಿನ್ನೋಣ ಅಂತ ಬಂದರೆ ನನ್ನ ಕೈಲಿ ಮಾಡಿಸ್ತಾ ಇದೆಯಲ್ಲ.
3 ತಿಂಗಳಾಯ್ತು ತಿಂದು.
ಇವ್ರು ಯಾರಾದರೂ ನೋಡಿ ನಮ್ಮ ಅಮ್ಮ ಅಂತಾರೆ, ಇವ್ರು ಎಷ್ಟು ಬೆಳ್ಳಗಿದ್ದಾರೆ, ನಾವು ಎಷ್ಟು ಕರ್ರಗಿದ್ದೀವಿ ನೋಡಿ ಫ್ರೆಂಡ್ಸ್.
ಯಾವ ಇವು ಇವೆಲ್ಲ?
ಸಾಕು ಬಟ್ಟೆ ತಗೋ.
ಟೈಮ್ ನೋಡಿ 7 o'clock ಆಗಿದೆ. ಬಟ್ ಸ್ಟಿಲ್ ಇನ್ನೂ ಮಾಡ್ತಾನೆ ಇದ್ದಾರೆ. ಯಾವ ಅಡುಗೆ ಕೂಡ ರೆಡಿ ಮಾಡಿಲ್ಲ ಇವರು. ತುಂಬ ದೊಡ್ಡ ಸೋಂಬೇರಿಗಳಂತಾನೆ ಹೇಳ್ಬೋದು. ಬನ್ನಿ, ಏನೇನೆಲ್ಲ ಮಾಡಿದ್ದಾರೆ, ಇನ್ನು ಎಷ್ಟು ಮಾಡಬೇಕು, ಪ್ರಿಪ್ರೇಷನ್ ಹೇಗೆ ನಡೀತಿದೆ ಅಂತ ನೋಡ್ಕೊಂಡು ಬರೋಣ. ಚಿಕನ್ ಪೆಂಡಿಂಗು, ಮುದ್ದೆ ಪೆಂಡಿಂಗು, ರೈಸ್ ಕೂಡ ಪೆಂಡಿಂಗ್, ಬೋಟಿ ಗೊಜ್ಜಾಗಿದೆ, ಹಾಗೆ ಸಾಂಬಾರ್, ಮಟನ್ ಸಾಂಬಾರ್ ಇದು ಕೂಡ ರೆಡಿ, ರೈಸ್ ಆಗಿದೆ. ಇದು ಮಾಡಿದ್ರೆ ಇನ್ನೊಂದು ಅನೇದರ್ ಹಾಫ್ ಆನ್ ಅವರಲ್ಲಿ ಎಲ್ಲ ರೆಡಿ ಆಗುತ್ತೆ. ಪ್ರೋಸೆಸ್ ಈ ಥರ ಬಟ್ಟೆ ಎಲ್ಲ ಮಡ್ಚಿಟ್ಕೊಂಡಿರ್ಬೇಕು ನಮ್ಮ ಡ್ಯಾಡಿ. ಎಲ್ಲ ರೆಡಿ ಇಡೋದಕ್ಕೆ.
ಹೀಟರ್ ಆಫ್ ಮಾಡಿ ಬರ್ಬೇಕಲ್ಲ, ಇದು ಹಂಗೆ ಆನಲ್ಲಿ ಬಿಟ್ಟಿದೆ ಯಾಕೆ ಎಲ್ಲ ಬರುತ್ತಾರ?
ನಮ್ಮ ಸಿಸ್ಟರು ಸ್ವಲ್ಪ ಮೇಕಪ್ ಮಾಡ್ಕೊತಿದ್ದಾರೆ. ಎಡೆಡದಕ್ಕೂ ಅವರು ಮೇಕಪ್ ಮಾಡ್ಕೊಳ್ಳೇಬೇಕು. ನಾನು ನೋಡಿ ಎಷ್ಟು ನ್ಯಾಚುರಲ್ ಬ್ಯೂಟಿ ಅಂದರೆ ನಾನು ಏನೂ ಹಾಕೊಂಡಿಲ್ಲ.
No comments, no comments.
ನಾನು ಮನೆಯಿಂದ ಬಂದಾಗ ಹೆಂಗಿದ್ನೋ ಹಾಗೆ ಇದ್ದೀನಿ ನೋಡಿ.
ಬಟ್ ಫಿಲ್ಟರ್ ಹಾಕಿದಾಳೆ ಅಷ್ಟೇ.
ಯಾವ ಫಿಲ್ಟರ್ ಹಾಕಿಲ್ಲ. ಬಟ್ ಇವಳು ಒಂದು 4-5 ಥರ ಕ್ರೀಮ್ ಹಾಕ್ತಾಳೆ. ಸೊ ಇವಾಗ ನೋಡಿ, ಆಲ್ಮೋಸ್ಟ್ 7 o'clock ಆಗಿತ್ತು. ಎಡೆಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನಮ್ಮ ಕಡೆ ಸೈಡ್ ನಾವು ಇದೇ ಥರ ಮಾಡೋದು. ನಿಮ್ಮ ಕಡೆಯಲ್ಲಿ ಯಾವ ಥರ ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿ.
ಅಡಿಕೆ ಇಸ್ಕೊಂಡು ಸೋನಿಯಾ, ಆ ಡಬ್ಬಿಗೆ ಅಡಿಕೆ ಕೊಡು ಹಂಗೆ.
ಎಷ್ಟಿಡ್ಬೇಕು?
ಎರಡು ಕಣೆ, ಕೊಡಿಲಿ ಇನ್ನೊಂದ ಎಷ್ಟು ನಾಲ್ಕಲ್ವಾ? ಒಮ್ಮೆ ಅಲ್ಲಿ ಇಟ್ಕೊಡೆ, ಏನ್ ಇಟ್ಟಿಲ್ಲ, ಬಾಗ್ಲ ಒಂಚೂರು ನೀರು ತುಂಬಿಸಂಗೆ.
ರಂಗೋಲಿ ಬಿಡಂಗಿಲ್ವಾ? ಅದನ್ನು ಕೇಳು ನಿಮ್ಮ ತಮ್ಮನ್ನ.
ಅಯ್ಯೋ, ಬಾಗಿಲು ಬರ್ಬೇಕು ಎಲ್ಲಿರ್ತದೆ ಇಲ್ವಾ?
ಏನು ಏನಾಗ್ಬೇಕು? ಎಲ್ಲ ಕಟ್ ಮಾಡಿದೀವಿ, ಇದು ಇಡಬೇಕು. ರೆಡಿ ಆಗಿದೆ.
ಹೇಳೋರು ಗೊತ್ತಿದ್ದವ್ರು ಇರ್ತಾರೆ, ಗೊತ್ತಿಲ್ಲದವ್ರು ಇರ್ತಾರೆ.
ಚಿಕನ್ ಫ್ರೈ, ಬೋಟಿ ಗೊಜ್ಜು, ಎಗ್.
ಬಟ್ ಫೈನಲಿ ನಮ್ಮಪ್ಪ ಇಲ್ಲ ಅಂತ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ನನಗೆ ಇದನ್ನೆಲ್ಲ ಎಡಿಟ್ ಮಾಡೋದಕ್ಕೆ ಇಷ್ಟ ಇರಲಿಲ್ಲ, ಜಸ್ಟ್ ಮೆಮೊರಿಗೆ ಇರಲಿ ಅಂತ ಆ್ಯಡ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ 2 ಇಯರ್ಸ್ ಆಯಿತು, ತುಂಬಾ ಮಿಸ್ ಮಾಡ್ಕೊತೀನಿ ಅಪ್ಪನ. ಏನೂ ಹೇಳೋದಕ್ಕಾಗಲ್ಲ ಅಷ್ಟೆ. ಇಲ್ಲಿ ನೋಡ್ಬೋದು, ನನ್ನ ತಂಗಿ ಇವಾಗಲೂ ಕೂಡ ನಮ್ಮಪ್ಪನ ವಿಷಯ ಬಂದರೆ ಸಾಕು ತುಂಬಾ ಎಮೋಷ್ನಲ್ ಆಗ್ತಾಳೆ. ಅವಳು ತುಂಬ ಅಟ್ಯಾಚ್ ಆಗಿದ್ಲು. ನನಗೆ ಮದುವೆ ಆಗಿ ಸಪ್ರೇಟ್ ಆಗಿದ್ನಲ್ಲ, ಸ್ವಲ್ಪ ಕಡಿಮೆ ಆಗಿತ್ತು. ಬಟ್ ಅವಳು ತುಂಬಾ ಇಷ್ಟಪಡ್ತಾಯಿದ್ಲು, ಯಾವಾಗಲೂ ಜೊತೆಗೆ ಇರ್ತಾಯಿದ್ರಲ್ಲ. ನನಗೆ ಆಲ್ಮೋಸ್ಟ್ ಅಪ್ಪನ ಬಿಟ್ಟು ಬಂದು 2 ಇಯರ್ಸ್ ಆಗಿತ್ತು. ಬಟ್ ಆದ್ರೂ ಅದು ನಾನು ಹೇಳ್ಕೊಳ್ಳಲ್ಲ, ನಾನು ಒಳಗಡೆನೇ ತೋರಿಸ್ಕೊತೀನಿ. ಅವಳು ಹತ್ಬಿಟ್ಟು ಹೊರ್ಗಡೆ ಆಗ್ತಾಳೆ. ಸೊ ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಥರ ಇತ್ತು ನಮ್ಮ ಮಹಾಲಯ ಅಮಾವಾಸ್ಯೆ ಪೂಜೆ ಅಷ್ಟೆ. ಇರಬೇಕಾದ್ರೆ ಎಲ್ಲರಿಗೂ ಪ್ರೀತಿ ಕೊಡಿ. ಅವ್ರು ಹೋದ್ಮೇಲೆ ಅದು ಎಷ್ಟೇ ನಾವು ಹೇಳಿದ್ರೂ ವಾಪಸ್ ಬರೋದಕ್ಕಾಗಲ್ಲ. ನಾವು ಎಷ್ಟು ಅನ್ಕೋತಾ ಇರ್ತೀವಿ ಹಾಗೆ ಮಾಡಬೇಕಿತ್ತು ಹಿಂಗೆ ಮಾಡಬೇಕಿತ್ತು ಅಂತ, ಬಟ್ ಇದ್ದಾಗ ಏನೂ ಕೂಡ ಮಾಡಲ್ಲ. ಸೊ ದಯವಿಟ್ಟು ಅವ್ರಿದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರಿಗೆ ಏನು ಬೇಕು, ಏನು ಕಷ್ಟ ಇದೆ ಅದನ್ನು ದಯವಿಟ್ಟು ಒಂದಿನ ಆದರೂ ಅವ್ರಿಗೆ ಕಾಲ್ ಮಾಡಿ ಅವ್ರನ್ನ ವಿಚಾರಿಸ್ಕೊಳ್ಳಿ. ನಿಮಗೋಸ್ಕರ ತುಂಬಾ ಅವರು ಸ್ಯಾಕ್ರಿಫೈಸ್ ಮಾಡ್ಕೊಂಡಿರ್ತಾರೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನನಗೆ ನಮ್ಮಪ್ಪ ಹೋದ್ಮೇಲೆ ಇವಾಗ ತುಂಬ ಬೇಜಾರಾಗುತ್ತೆ. ಅವ್ರು ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ, ನಾವೇನೂ ಮಾಡೋಕ್ಕಾಗಿಲ್ವಲ್ಲ ಅಂತ. ಇನ್ನೊಂದು ಸಲ ಯಾವಾಗಾದರೂ ಹೇಳ್ತೀನಿ ನಮ್ಮ ಅಪ್ಪನ ಬಗ್ಗೆ. ಜಾಸ್ತಿ ಹೇಳೋದಕ್ಕೆ ನಂಗೆ ಇಷ್ಟ ಆಗ್ತಾಯಿಲ್ಲ, ಒಂಥರ ಎಮೋಷ್ನಲಿ ಬೇಜಾರಾಗ್ತಿದೆ.
ಅಲ್ಲ, ಫೋಟೋ ಇಟ್ಕೊಡ್ತಾನೆ.
ಬನ್ನಿ ನೋಡ್ಕೊಂಡು ಬರೋಣ. ಆ್ಯಂಡ್ ನನಗೆ ಈ ಥರದ್ದು ಮಾಡೋದು ನಂಗೆ ನಿಜ ಇಷ್ಟ ಇಲ್ಲ. ಆವಾಗಿಂದ ಮಾಡ್ಕೊಂಡು ಬಂದಿರೋದು, ಟ್ರೆಡಿಷ್ನಲ್ ಫಾಲೋ ಮಾಡಬೇಕು ಅಂತ ಅಷ್ಟೇ ಮಾಡ್ತಿದ್ದಾರೆ ಅಷ್ಟೇ ನಮ್ಮಮ್ಮ. ಇದೆಲ್ಲ ಇದ್ದಾಗ ಮಾಡಬೇಕು, ಇದು ಏನೂ ಪ್ರಯೋಜನ ಇಲ್ಲ. ಇವಾಗ ನಾವು ಯಾವ ಎಡೆ ಇಟ್ಟರೂ ಅದೆಲ್ಲ ಏನು ವೇಸ್ಟ್, ಅದು ನಾವು ತಿನ್ನೋದಕ್ಕೆ ಮಾಡ್ಕೊತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಾ ಚಿಕ್ಕಿ.
ಸೊ ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಇವಾಗ ಹೊರ್ಗಡೆ ಹೋಗ್ಬೇಕಂತೆ. ಆವಾಗಿಂದ ಇದೆಲ್ಲ ಫಾಲೋ ಮಾಡ್ಕೊಂಬಂದಿದ್ದಾರೆ. ಅವರು ಥಿಂಕಿಂಗ್ ಏನಂದರೆ, ದೊಡ್ಡವರೆಲ್ಲ ಈಗ ಎಡೆ ಇಟ್ಟಿರ್ತೀವಲ್ಲ, ನಮ್ಮ ಅಪ್ಪ ಆಗಿರ್ಬೋದು, ಅಜ್ಜಿ ತಾತ ಅವರೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಅವ್ರ ಥಾಟ್ ಅದು. ಅದನ್ನೆಲ್ಲ ನಾವಿವಾಗ ಎಷ್ಟೇ ಎಜುಕೇಟೆಡ್ಸ್ ಆಗಿದ್ದರೂ ಅವ್ರು ಏನು ಹೇಳಿದ್ರು ನಂಬಲ್ಲ. ಅವ್ರ ಕಲ್ಚರ್ ಟ್ರೆಡಿಷ್ನೆಲ್ಲ ಬಿಡೋದಕ್ಕೆ ರೆಡಿ ಇಲ್ಲ. ಸೊ ನಾವು ಕೂಡ ಅದೇ ಥರ ಅಡ್ಜಸ್ಟ್ ಆಗಿದ್ದೀವಿ. ಬಟ್ ನೆಕ್ಸ್ಟ್ ಜನ್ರೇಷನೆಲ್ಲ ಇದಿರೋದಂತೂ ತುಂಬ ಡೌಟ್ ಅನಿಸುತ್ತೆ. ಸೊ ನೋಡಿ, ಈ ಥರ ಬಾಗಿಲು ಕೂಡ ಈ ಥರ ತಟ್ಕೊಂಡು ಹೋಗ್ತಿದ್ದಾರೆ ನಮ್ಮಮ್ಮ. ಒಂದು ಸಲ ನಗಬೇಕು ಅಳಬೇಕೋ ಏನೂ ಗೊತ್ತಾಗಲ್ಲ. ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಮತ್ತೆ ಒಂದು ಸಲ ಪೂಜೆ ಎಲ್ಲ ಮಾಡಬೇಕಂತೆ. ಆ ಪೂಜೆ ನಮ್ಮಪ್ಪ ಇದ್ದಾಗ ಯಾವಾಗಲೂ ಹೇಳ್ತಾಯಿದ್ರು, ಪಾಪ ಅವ್ರು ಊಟ ಮಾಡಬೇಕಾದ್ರೆ ಏನಾದರೂ ವೈಟ್ ಕೂದಲು ಸಿಕ್ಕಿದ್ರೆ ನೋಡು, ನಿಮ್ಮ ಅಜ್ಜಿ ತಾತ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ ಅಂತ. ತುಂಬಾ ನೆನಪಾಗ್ತಿರುತ್ತೆ ಆ ಮೆಮೊರೀಸೆಲ್ಲ. ಅವರು ಇಲ್ಲ ಅಂತ ನೆನೆಸ್ಕೊಳ್ಳೋಕ್ಕೂ ಅದನ್ನು ನನಗಾಗಲ್ಲ, ಎಲ್ಲೋ ಒಂದು ಕಡೆ ಇದ್ದಾರೆ ಅಂತ ಫೀಲ್ ಮಾಡ್ಕೊಂಡಿರ್ತೀನಿ ಯಾವಾಗಲೂ. ಸೊ ನಮ್ಮ ಅಪ್ಪನ ಜೊತೆ ನಂದು ಒಂದು ವಿಡಿಯೋ ಕೂಡ ಇರಲಿಲ್ಲ. ಅಟ್ಲೀಸ್ಟ್ ಈ ಥರನಾದರೂ ಒಂದು ಮೆಮೊರಿ ಇರಲಿ ಅಪ್ಪಂದು ಅಂತ ಅಷ್ಟೇ ಈ ವಿಡಿಯೋ ಮಾಡ್ತಿರೋದು. ತುಂಬ ಬೇಜಾರಾಗುತ್ತೆ ಈ ಥರ ಮೆಮೊರಿನ ಇಟ್ಕೊಳ್ಳೋದಕ್ಕೆ. ದಯವಿಟ್ಟು ಎಲ್ಲರೂ ಅಪ್ಪ ಅಮ್ಮಂಗೆ ರೆಸ್ಪೆಕ್ಟ್ ಕೊಡಿ, ಅವ್ರ ಕಷ್ಟ ಸುಖಕ್ಕೆ ಹಾಗೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.